ಓ, ಫುಡ್ಡು ಅಲ್ಲಿ ಎಲ್ಲ, ಫುಡ್ಡು ಗಿಡ್ಡು ಎಲ್ಲ ಅಲ್ಲಿ ಆ ಕಡೆ. ಇದೇನಿದು? ಇದೇನ್ರಿ?
ಗೊಬ್ಬರ ಕಂಬತ್ತೆ. ಗೊಬ್ಬರ ಹಾಕಿದ್ದೀವಿ
ಅಲ್ಲ, ಅವ್ನ ನಡ್ಸ್ಕೊಂಡು ಇವ್ನು ಹಿಡ್ಕೊ ಬರೋಣ ಅನ್ಲಿಲ್ಲ ನನ್ನ. ಹಿಂಗೆ ಬರ್ತಾ ಇದೆಯಲ್ಲ, ಹಸಿ ಕಡ್ಲೆ ಕಣರೀ. ಚಬ್ಬೆ.
ಏ ಚಬ್ಬೆ ಕಂಬಾರಲ್ಲೇ ಗೊಬ್ಬರ ಮಾಡೋದು ಹಿಡಿತಾರೆ. ಬಾ ಮುಂದೆ ಬಾ.
ಲವ್.
ಆಫರ್ ಇದೆ ಮತ್ತು ಅಲ್ಲೇ ಕೆಲ್ಸದಲ್ಲಿ.
ಯಪ್ಪ, ರಟ್ಟೆ ನೋವು ಬಂದ್ಬಿಡ್ತು, ಹಿಡ್ಕೊ.
ಮಗ ನೀನ್ ನೀರ್ ಮಗಿನ ಇರತ್ತ.
ಬಿಡವಾ.
ನೀರ್ ಕೊಡವ ಅಮ್ಮ, ನೀರ್ ಕೊಡವ.
ನಡಿಯೋ.
ಮಾಡ ಇವು ಔಷಧಿ ಹೊಡೆದಿಲ್ಲ ಒಂದೊಂದು.
ಔಷಧಿ.
ಔಷಧಿ ಹೊಡೆದಿಲ್ಲ ಹುಡುಗ.
ಹಾ, ಇದ್ ನೋಡ್, ಜೋಳ ನೋಡಿ ಎಷ್ಟ್ ದಪ್ಪ ಬೆಳ್ದವ್ರೆ.
ಡಬಲ್ ಜೋಳ.
ಹ್ಮ್, ಡಬಲ್ ಜೋಳ ಅಲ್ಲ ಇದು, ಮಾಮೂಲಿ ಇತ್ರ ಜೋಳನೇ, ಆದ್ರೆ ಏನು ಒಂಥರ ಆಯ್ತು. ಓಹೋ, ಟ್ರಾಕ್ಟರ್ದು ಇದು ಟಿಲ್ಲರ್.
ಲೇಸರ್ ಲೆವೆಲ್, ಲೇಸರ್ ಮುಖಾಂತರ ಸಮ ಮಾಡೋದು ಅಂತ. ಬಾ ಬಾ ಮನೆ.
ಓ, ಅಲ್ಲಿಂದ ಸ್ಟಾರ್ಟಿಂಗ್ ಕಡೆ ಆಯ್ತು.
ಎಲ್ಲಿಂದ?
ಅಲ್ಲಿ ಕೃಷಿ ಮೇಳ ಮೇಲೆ ಸ್ಟಾರ್ಟಿಂಗ್.
ಅಲ್ಲಿಂದ ಹಿಂಗೆ ಎಂಡು.
ಅಲ್ಲ, ಅಲ್ಲಲ್ಲಿ ಇನ್ನೂ ಫಾರಮ್ ಅಲ್ಲೆಲ್ಲ ಹೋಗಿಲ್ವಲ್ಲ.
ಇದು ಯಾವ ನಮಗೆ?
ಅಲ್ಲಿ ಇನ್ನು ಕೆಳಗಡೆ ನರ್ಸರಿ ಎಲ್ಲ ಐತಲ್ಲ.
ಅಲ್ಲಿ ಬರುವಾಗ ಹಂಗೆ ಹೋಗೋಣ ಬಾ, ಹೋಗೋಣ. ಆತ ಏನು ಹೆಸರು ಏನು ಫಾರಮ್ ಏನು ಓಸು ಗೊತ್ತಿಲ್ಲ ಏನು.
ಬಂದ್ಮೇಲೆ ನೋಡ್ಬೇಕಣೆ.
ನೋಡಿ, ರಾಗಿ ಹಿಂಗೆ ಬೆಳೆಯೋದು ನಾವು ಸೇಮ್ ಹಿಂಗೆ ಬಂದಿದೆ ನಮ್ಮ ರಾಗಿ.
ಹ್ಮ್.
ಇಲ್ಲಿ ಹಿಂಗೆ ಕಲಿತಾ ಹಾಕಿದಾಗ ಮೇಯ್ಕೊಂಡೆಲ್ಲ.
ಅದ್ರೆಲ್ಲ ಮೇಕಂದ್ವೆ ಹೋಗ್ಲಿ. ಯಪ್ಪ, ಇವ್ರೇನೋ ಭಾಷಣ. ಚಿನ್ನಿ, ಬೀಟ್ರೂಟು.
ಅವ್ವ ಇಲ್ಲಿ.
ಅದೇನೋ ಹಾಕೋರ್ ಕಣಪ್ಪ, ಅದು ಪಹುಜ ಏನೇ ಇದು, ಯಾವ ಭಾಷೆನೇ ಇದು? ಗೆಡ್ಡೆ ಕೋಸ್. ಇದೇನಿದು? ಬೆಳ್ಳುಳ್ಳಿ ಏನೋ.
ಜೋಳ ನಡೋದು ಅಂತ ಮಿಷಿನಲ್ಲಿ.
ಎಲ್ಲ ಕಡೆ ಬೆಳ್ಳುಳ್ಳಿ ಏನಿದು?
ಯಾವುದು? ಕಬ್ಬು ಕಬ್ಬು.
ಏನದು? ಅದು ಅದೇ ಕಬ್ಬೇದು.
ಹಾ, ಕಬ್ಬು. ಯಂತ್ರ ಮುಖಾಂತರ ನಡೋದು.
ಓಹೋ ಹೋ, ಅದ್ರೊಳಗಡೆ ಹಾಕೋದು, ಆಮೇಲೆ ನೆಡೋದು.
ಅದು ಕುತ್ಕೊಳ್ಳೋದು ಸುಮ್ಮನೆ ಅಷ್ಟೇ. ಅಲ್ಲಿ ಹಾಕೋ ಹೋಯ್ತಾರ, ಉಳ್ತಾರ, ಉತ್ಕೊಂಡು ಒಳಗೆ ನಿಂತ್ಕೊಯ್ತೀವಿ. ಎಲ್ಲಿ ನೆಡೋದು ಅಂತ ನೆಡೋದು ಅಂತ.
ಅದು ಅಲ್ಲಿ ಹಾಕಿದ್ರೆ ಇದು ಮಾಡ್ತೀವಿ ಅಂತ.
ನೋಡು ಏನ್ ಚೆನ್ನಾಗಿ ಬೆಳ್ದವ್ರು ಮೆಣಸಿನ್ಕಾಯಿನ.
ಹಾ, ಮೆಣಸಿನಕಾಯಿಗಳ ನಮ್ಮ ಮನೆ ಬೇರೆ
ಹಾ, ಅವಲ್ಲ ಕಣೆ ಇವು. ಆದ್ರೂ ಇವು ಚಿಕ್ಕ ಎಲ್ಲ ಇವೇ ಒಂಥರ ಅವೆ.
ನೀವೇ ಬೇರೆ ತಳಿ ಬೇರೆ ಅಷ್ಟೇ. ನಮ್ಮ ಬಸ್ಸು ಹಾಕಿ ನಮ್ಮ ಅಯ್ಯಪ್ಪ ಹಂಗ್ ಬಿಟ್ರೆ ಒಸಿ ಬೆಳೆ ಬಂದೆ ಮೆಣಸಿನಕಾಯಿ ಈಗ ಅಲ್ಲಿಗೆ ಹಾಕ್ತೀನಿ ಮನೆ ಜಾಸ್ತಿ.
ಆ ಏ ಒಂದ್ಸಲ ಹಾಕ್ಬಿಟ್ರೆ ಹಾಕ್ಬಾರ್ದು ಅಲ್ಲಿ, ಬೇರೆ ಏನಾರ ಹಾಕ್ಬಿಟ್ಟು ಇನ್ನೊಂದ್ ಹಾಕ್ಬೇಕು.
ಅಲ್ಲಿ ಹೊಡೆದ ಹಾಕ್ತಾ ಕಣೆ. ಅಲ್ಲಲ್ಲ, ಅಲ್ಲಿ ಪುರಿ ಪುರಿ ಬೆಳೆತ ಮನೆ ರೆಡಿ ಮಾಡಿದ್ರೆ
ಆ ಇದೇ ದಂಟನ್ ಸೊಪ್ಪು ಮೂಲಂಗಿ.
ಪಲ್ಯ ಉಗ್ಗು ಪಲ್ಯ ನಂಗೆ ಕತ್ತರಿಸೋದು
ಹ್ಮ್ ಹ್ಮ್.
ನೋಡಿ.
ಹಾ, ಏನ ಇಷ್ಟೇ?
ಎಂಟ್ರಿ ಇದು ಎಂಟ್ರಿ ಎಂಟ್ರಿ ಈ ಕಡೆಯಿಂದ ಎಂಟ್ರಿ, ಅದು ಅಲ್ಲಿ ಎಂಟ್ರಿ. ಹಾ,
ಅಲ್ಲ, ಅವ್ರು ಎಂಟ್ರಿ ಯಾವ್ದು ಎಕ್ಸಿಸ್ಟ್ ಯಾವ್ದು ಹಾಕ್ರ ತಾನೇ ಗೊತ್ತಾಗೋದು.
ಇಲ್ಲ, ಈ ಕಡೆ ಬರೋರು ಈ ಕಡೆ ಬರೋದು, ಆ ಕಡೆ ಬರೋದು ಆ ಕಡೆ ಬರೋದು ಅಂತ
ಏನೋ ವಸ್ತು ಪ್ರದರ್ಶನ ಅಂತ ಹೇಳೋಣ ನಡಿಯಪ್ಪ ಅಲ್ಲಿ.
ನೋಡೋಣ ಬಾ, ಅಲ್ಲಿ ನೋಡು.
ಇಲ್ಲಿಂದ ನೋಡ್ಕೊಳಗ ನಡಿ.
ಬಾ ಬಾ, ವಿಡಿಯೋ ಮಾಡ್ಕೊಂಡಿದ್ಯಾ?
ಇಲ್ಲ ಇಲ್ಲ, ಲೈವ್ ಅಲ್ಲೇ ವಿಡಿಯೋ ಒಂದಷ್ಟು ಮಾಡು. ನನ್ನ ಮೊಬೈಲ್ ಚಾರ್ಜ್ ಇಲ್ಲ.
ಮತ್ತೆ ಬೋರ್ಡ್ ಬೇಕಿತ್ತು ಹಾಕಿದ್ರವೆ.
ಇಲ್ಲಿಂದ ನಾನು ಆಗ್ಲೇ ಹೇಳ್ದೆ ತಾನೆ, ನನ್ಗೇನ್ ಗೊತ್ತು ಮೊಬೈಲ್ ಚಾರ್ಜ್ ಇಲ್ಲ ಅಂತ.
ಎರಡ್ ಬೀಜ ಅದ, ಎರಡ್ ಬೀಜ.
ಒಂದಷ್ಟು ವಿಡಿಯೋ ಮಾಡ್ಕೊಂಬಾ.
ಬೆಂಗಳೂರು ಮತ್ತೆ ಸುಂಕತ್ತು ಒಂದು ಜಕ್ನಳ್ಳಿ ಸರ್ಕಲ್ ಜನಕ್ಕೆ.
ಇದೇನಿದು ಭೂಮಿ ಮಟ್ಟ ಮಾಡೋದಿದು? ಇದ್ಯಾವ್ದಿದು? ಎಲ್ಲ ಹೊಸಾದ್ ಅನ್ಕೋತೀನಿ ನೀವು. ಆಳವಾದ ಉಳುಮೆ, ಅದ್ ಹೆಂಗೆ ಆಳವಾದ ಉಳುಮೆ? ನಡಿ.
ವೈರಿಂಗ್ ಆಯ್ತು ಅದು ಚಿಕ್ಕ ಗಾಡಿ. ಸ್ವಲ್ಪ ಟಿಂಕರಿಂಗ್ ಕೆಲಸ ಇತ್ತು ಅದು ಇದಕ್ಕೆ. ನೋಡು, ಆಯಿಲು ಈ ಹಾಕ್ತೀವಿ ಇವಾಗ. ನೀನ್ ಹೇಳಿದ್ರೆ ಎಲ್ಲ ಕರೆಕ್ಟ್ ಆಗತ್ತೆ ಕಣ ಅಂತ ನೋಡಿದ್ರೆ ಚೆಕ್ ಮಾಡಿದ್ರೆ
ಸೌಂಡ್ ಅಂತಾರೆ.
ಆಯಿಲು. ಹಾ, ಲೀಕ್ ಆಯ್ತಾ ಇಲ್ಲ ನೋಡಿದೀನಿ ಅಂತಂದ್ರೆ ಮೊನ್ನೆ ಕೇಳಿದೆ ನಾನು. ಕೇಳಿದ್ರೆ ಅಂತಂದ್ರೆ ಏನಿಲ್ಲ ಕಣ, ಎಲ್ಲ ಕರೆಕ್ಟ್ ಆಗಿದೆ, ಇವತ್ತು ಆಯಿಲ್ ಹಾಕ್ಬೇಕು ಕಣ.
ಮೇಡಮ್, ಇದು ಬೆಸ್ಟ್ ಕಟ್ರದ್ದು, ಅದು ಬೆಸ್ಟ್ ಕಟ್ರ್ ಬೇಕು.
ಸ್ಟಾಲ್ಗಳು ಹಾಕಿದ್ದಾರೆ ನೋಡಿ, ನೋಡ್ಕೊಂಡು ಹೋಗಿ. ಅಲ್ಲಿ ಬೇರೆ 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 ಕಂಪನಿಗಳು ಹಾಕೋರೆ.
ಅಲ್ಬೋದಾ?
ನೀವು ನಿಮ್ ನಿಯರ್ ಬೈ RSK ಅಂದ್ರೆ ರೈತ
ನಡಿ, ಬಾ.
ಹಾ, ಸುಮ್ನೆ ಎಕ್ಸಿಬಿ ಹೊಸದ್ ಇಟ್ಟವ್ರಂತಲ್ಲ ಅಲ್ಲಿ.
ಇದು ಯೂಸ್ ಮಾಡಂತ ನೋಡ್ಲಿ ನಿಂತ ಅಷ್ಟೇ.
ಅಲ್ಲ, ಹೊಸ ಅವೆರಡು ಮಿಕ್ಸ್ ಮಾಡೋರು. ಇದು ವಿಡಿಯೋ ಮಾಡು, ಇದೊಂದು ವಿಡಿಯೋ ಮಾಡು.
ಬಟ್ಟೆ ತಗೋತೀನಪ್ಪ.
ಅಪ್ಪ, ಅದು ಮನೆ ಹೋಗುವಾಗ ಸುಮ್ ಕೂತ್ಕೋ.
ಬಟ್ಟೆ ಹೋಗ್ ಸುಮ್ಮನೆ ಮಂಡ್ಯಕ್ಕೆ ಮನೆಗೆ ಹೋಗುವ ಇನ್ನು ಬೇಜಾನ್ ಟೈಮ್ ಇದೆ.
ಈಗ ತಲೆ ತಿನ್ಬಾರ್ದು. ಈಗ ಸುಮ್ ಹೊರಗಡೆ ಬಂದಾಗ ತಲೆ ತಿನ್ಬಾರ್ದು, ಸುಮ್ನಿರ್ಬೇಕು ಮಕ್ಳು.
ಮನೇಲಿ ಮಾಡ್ತಾರೆ.
ಏನ್ ನೋಂದಣಿ ತಗೊಳೋರ್ಗೇನೋ, ತಗೊಳೋರ್ಗೆ.
ಹಾ. ನೀವು ನೋಡ್ತಾರೆ, ಬೇರೆ ಕಡೆ ಹೊಸ ಇರ್ತಾವ ಕಂಪ್ನಿ ಮಾತಾಡ್ತಾರೆ. ಈಗ ಬರ್ಕೊಡ್ತಾವ್ರೆ. ಹೋಗ್ ಬರ್ವಾ.
ನಾವು ಸರ್ಕಾರ ಸವಲತ್ತುಗಳು ಒಂದು ತಗೊಂಡು ನಮ್ಗೇನು ಆಗೋದಿಲ್ಲ ಅಣ್ಣ, ನಮ್ಮ ಮನೆಗಳು ಪಡ್ದಿಲ್ಲ ಅದು ತಗೊಂಡೋಗ.
ಏನಿದು ಮಿಷಿನು? ಇದು ಮಾವಿನಕಾಯಿ ಕೀಳತ್ತಾನೆ. ಅದು ಅವೆರಡು.
ಇಲ್ಲೇ ಬಾ ಮಗನೇ.
ಅದು ಇದೊಂದು ವಿಡಿಯೋ ಮಾಡ್ರಿ, ಅದೊಂದು ಅದೊಂದು ಎರಡು ಸೇರಿಸಿ. ಇಲ್ಲಿ ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡು.
ನೋಡು.
ಬಾ ಇಲ್ಲಿಂದ.
ಸರಿ ಮಗನೇ. ಈ ಕಡೆ ಬಾ.
ಹಿಂದೆ ಬಾ ಚಿನ್ನಿ. ಅದು ಮತ್ತೆ ಡೈರೆಕ್ಟ್ ಅಲ್ಲೊಂದು ತಗೋ. ಅಲ್ಲಿ ಅಲ್ಲಿ ಈ ಕಡೆ ಬಾ ಚಿನ್ನಿ. ನೀನ್ JCB ಎಲ್ಲ ಮಾಡ್ಕೋರ್ ಬಾ ಅಲ್ಲಿ.
ಶಿವಕುಮಾರ್ ಅವರೇ, ಅವರಿಗೆ ಬೆಂಬಲವಾಗಿ
ತಗೋಬೋದಾ?
ಏ, ಇದು ಅದ್ ಮುಟ್ಟಬಾರ್ದು.
ತಗೊಳ್ಬೇಡ.
ಹಾ ಹಾ, ತಳ್ಳು ಬೇಡ, ಮುಟ್ತು ಬೇಡ.
ಡೀನರು, ಹಾಗೂ ಮುಖ್ಯಸ್ಥರು ಹಾಗೂ ನನ್ನ ಆತ್ಮೀಯ ಸಹೋದರಂತ ಫಾತಿಮರವರೇ, ಇಲ್ಲಿ ನೆರೆದಂತ ಹಿರಿಯ ಬೇರೆ ಬೇರೆ ಕಾಲೇಜುಗಳಿರುವಂತಹ ವಿಶ್ವವಿದ್ಯಾಲಯದ ಅಧಿಕಾರಿಗಳಾದ ಮಹಾದೇವನವರೇ,
ತುಂಬಾ
ಮಗ ನಿನ್ ಮಗಂಗೆ ಯಾವ್ದು
ಮುನಿಸ್ವಾಮಿಗೌಡರೇ, ಸುಮಾ ಅವರೇ ಹಾಗೂ ನನ್ನ ವಿದ್ಯಾರ್ಥಿಗಳಾದಂಥ ನಾಗೇಶ್ ಅವರೇ, ಅನೇಕರನ್ನು ನಾನು ಇಲ್ಲಿ ನಿರ್ವಹಿಸ್ತೇನೆ.
ಎಲ್ಲ ಸರಿ ಜನಗಳು ಮಡಗಿಲ್ಲ. ಗಾಡಿ ಮಡಗಾರ, ಜನ ಮಡಗಾರ.
ಬಹುಮುಖ್ಯವಾಗಿ ನನ್ನ ಆತ್ಮೀಯ ರೈತ ಬಾಂಧವರೇ, ರೈತ ಮಹಿಳೆಯರೇ,
ಸಿಗ್ಲವ ಆ ಗಾಡಿಗ.
ಏನ ಕಜ್ಜಾಯ ಒಂದಷ್ಟು ವಡೆ ಎಲ್ಲ ಮಾಡಿ ಕರ್ಬಾರಲಿ.
ತಾಯಂದಿರೇ, ಸಹೋದರ ಸಹೋದರಿಯರೇ,
ಅದೇನು?
ಫೋಟೋ ತಗೊಳ್ಳೋದು ಕಮಾಲ್.
ಈ ಒಂದು ಕೇಂದ್ರ ಮಂಡ್ಯ
ಏ, ನೀನ್ ನಿಂತ್ಕೋ ಚಿನ್ನು, ನೀವಿಬ್ರು ನಿಂತ್ಕೊಳ್ಳಿ, ತೆಗಿತೀನಿ.
ಅವಣ್ಣ ಅಣ್ಣ.
ವಿಶೇಷವಾಗಿ ಯಾವ ರೀತಿಯಾಗಿ ಮಂಡ್ಯ
ಅಯ್ಯೋ.
ಅಪ್ಪ.
ರೂಪ, ನಿಂತ್ಕೋ, ಇಲ್ಲ ಸೈಡ್ ಬಾ.
ವಿಶ್ವೇಶ್ವರಯ್ಯನವರ ಮಂಡ್ಯಕ್ಕೆ ಬಂದ್ರೆ ನಾವು ನೆನೆಸಬೇಕು ಮಾದೇಗೌಡರು,
ಬರ
ಕೊಡು ನಿಂದೆ ಫೋನ, ಬ್ಯಾಕ್ ಕ್ಯಾಮ್ರಾ ಬರ್ತದಲ್ಲ.
ಮಂಡ್ಯಕ್ಕೆ ಬಂದ್ರೆ ನೆನೆಸ್ಕೊಳ್ಬೇಕು ರಾಗಿ ಸಂಗೊಳ್ಳಿಯನವರು, ಮಂಡ್ಯಕ್ಕೆ
ಸಾಕು ಬಿಡೆ.
ಬರ.
ಹೋಗ್ರಿ.
ಅನೇಕ ಗಣ್ಯರಾದಂತಹ ಎಂ ಹೀಗೆ ಬಹಳಷ್ಟು ಮೇಧಾವಿಗಳು ಈ ಭಾಗದಲ್ಲಿ. ಹಾಗೆ ಅವ್ರಿಗೆ ಹೋಗಿ ನೆನೆಸ್ಕೋಬೇಕು. ಕೃಷಿ ವಿಶ್ವವಿದ್ಯಾಲಯದ ಸಂಶೋಧನಾ ಕಾಶಿ ಅಂತ ಹೇಳಿದ್ರೆ ಮಂಡ್ಯ ವಲಯ ಸಂಶೋಧನಾ ಕೇಂದ್ರ ಅಂತ ನಾನು.
ಹೋಗ್ಬೇಕಾ? ಅಲ್ಲ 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 ನೋಡ್ರಿ.
ನಾವು 1977ರಲ್ಲಿ ನಾನು ವಿದ್ಯಾರ್ಥಿಯಾಗಿದ್ದಾಗ, ಅಂತಿಮ ವರ್ಷದ
ಒಂಚೂರು ಸೈಡ್ ಬನ್ನಿ ಅಣ್ಣ.
ಅಲ್ಲಲ್ಲ, ಎಷ್ಟು ಖಾಲಿ ತೆಗಿ.
ವಿದ್ಯಾರ್ಥಿಯಾಗಿದ್ದಾಗ ಈ ಕೇಂದ್ರವನ್ನು ವಿಸಿಟ್ ಮಾಡಿದ್ದೆ.
ಮೂರ್ ನಾಲ್ಕು ತೆಗಿ. ಅಲ್ಲ, ತೆಗಿ.
ತದನಂತರ ಈ ವಿಶ್ವವಿದ್ಯಾಲಯದ ಕುಲಸಚಿವನಾಗಿ, ಈಗ ಮಂತ್ರಿಗಳ ಸಲಹೆಗಾರ ಕೂಡ ನಾನು ಹಲವು ಬಾರಿ ಈ ಕೇಂದ್ರಕ್ಕೆ ಭೇಟಿ ಮಾಡಿದ್ದೇನೆ. ಇವತ್ತು ಈ ವಿಶ್ವವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿಗೆ ಸಂಶೋಧನೆಯಲ್ಲಿ ಏನಾದರೂ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಬಂದಿದ್ರೆ ಅದು ಮಂಡ್ಯ ವಲಯ ಸಂಶೋಧನಾ ಕೇಂದ್ರದ ವಿಜ್ಞಾನಿಗಳ ಅಚ್ಚುಮೆಚ್ಚಿನ
ಹಂಗ್ ತೆಗಿಯಾ? ತೆಗಿಯಾ?
ಹಾ, ಬೇಡ, ಸಾಕು.
ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹೌದು, ಎತ್ಕೋ. ತೆಗಿತೀನಿ ಓಡ.
ಇವತ್ತಿನ ಈ ಕೃಷಿ ಮೇಳದ ಸಮೃದ್ಧ ಬಾಳ್ವೆಗೆ ಸಮಗ್ರ ಕೃಷಿ.
ತೆಗಿತೀವಲ್ಲ ಮುಂದೆ. ಓಡ ಓಡ, ನಿಂತ್ಕೊಳ್ಳಿ ನೋಡು. ಬೇಗ ಹೋಗಿರ್ಲ.
ನಾವು ಸಮೃದ್ಧವಾಗಿ ಸಹಬಾಳ್ವೆಯನ್ನು ಮಾಡಬೇಕಾದ್ರೆ ನಾವು ತಿಂತಕ್ಕಂಥ ಆಹಾರ ಆರೋಗ್ಯಕರವಾಗಿ, ಆರೋಗ್ಯಕರ ಆಹಾರ ಎಲ್ಲಿ ಬೆಳೆಯುತ್ತಂದ್ರೆ ಕೇವಲ ಆರೋಗ್ಯಕರವಾದ ಮಣ್ಣಿನಲ್ಲಿ ಮಾತ್ರ ಬೆಳೆಯುತ್ತೆ.
ಬಾ
ಅಂದ್ರೆ ನಮ್ಮ ಆರೋಗ್ಯಕ್ಕೂ ಮಣ್ಣಿನ ಆರೋಗ್ಯಕ್ಕೂ ನೇರವಾದ ಸಂಬಂಧ ಇದೆ.
ಬಾ ಬಾಯ್.
ಜಗವೇ ನಿಂತಿದೆ ನೀರಿನ ಆಳದ ಮೇಲೆ. ಮಣ್ಣು ಬರಡಾದರೆ ಕಣ್ಣು ಕುರುಡಾದ. ಇವತ್ತು ಯಾಕೆ ಈ ಒಂದು ಸಮಗ್ರ ಕೃಷಿ ಪದ್ಧತಿ ಬಗ್ಗೆ ಎಷ್ಟೊಂದು ನಾವು ಸರ್ಕಾರ ಒತ್ತು ಕೊಡ್ತಾ ಇದ್ವಿ?
ಬೇಡ.
ಇವತ್ತು ನಾವು ಒಂದೇ ಬೆಳೆಯನ್ನು ಬೆಳೆದ್ರೆ, ನೀವು ಕಬ್ಬು ಬೆಳಿತೀರಾ, ಭತ್ತ ಬೆಳಿತೀರಾ, ಬೆಳಿತೀರಾ, ತೋಟಗಾರಿಕೆ ಬೆಳೆಗಳನ್ನು ಬೆಳಿತೀರಾ.
ನಾಲ್ಕ ತೆಗಿ. ಬಾ.
ಆದರೆ ಈ ಒಂದು ನೀರಾವರಿ ಇದ್ರೂ ಕೂಡ ನಾವು ಮೋನೋಕ್ರಾಪಿಂಗ್ಗೆ ಬಹಳಷ್ಟು.
ಪ್ರದೇಶ ಪ್ರಸಿದ್ಧ ಆಗಿದೆ ಒಂದೇ ಬೆಳೆಯನ್ನ ಬೆಳಿತೇವೆ. ಅದೇ ನಾವು ಪಕ್ಕದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಯಾವುದೇ ನೀರಾವರಿ ಇಲ್ಲ ನಿಮ್ಮ ಹಾಗೆ. ಆದ್ರೆ ನಾವು ಕೋಲಾರ ವೆಜಿಟೇಬಲ್ಸ್ ಎಲ್ಲ ಹಾಕ್ತೀವಿ.
ನೀರ್ ಎತ್ಕೊಂಡ
ಹಾ.
ಬಾ. ಇವಾಗ ತಗೊಂಡಿವಿ.
ಒಂದೇ ಬೆಳೆ ಬೆಳೆದಾಗ ನಾವು ಕೃಷಿಯಲ್ಲಿ ಯಾವುದೇ
ರಾಜು.
ಇಲ್ಲಿ ನನ್ನ ಹತ್ರ ಅವನೇ, ಜೋಬಲ್ಲ ಅವನೇ ವಿರಾಜು.
ನಿಮ್ಮ ಕೃಷಿಯಲ್ಲಿ ಕೃಷಿ ಬೆಳೆಗಳೊಂದಿಗೆ ಕೇವಲ ತೋಟಗಾರಿಕೆ ಬೆಳೆಗಳನ್ನು ಅಳವಡಿಸಿಕೊಂಡಾಗ ನಿಮ್ಮ ಕಾಸ್ಟ್ ಬೆನಿಫಿಟ್ ರೇಷಿಯೋ ಖರ್ಚು ಮತ್ತು ಆದಾಯದ 1 ರೂಪಾಯಿ ಖರ್ಚಿಗೆ 4 ರೂಪಾಯಿ, 3.5ರಿಂದ 4 ರೂಪಾಯಿ ಆದಾಯ ಬರುತ್ತೆ.
ಲೈಬ್ರರಿ ಇಟ್ಕೊಂಡಿದ್ದೀನಿ ನೀವೇ.
ಹಾ, ಇನ್ನೇನ್ ಮಾಡ್ತೀಯ ಅದನ್ನ? ಉಯ್, ತಿರ್ಗ ಒಂದಷ್ಟು ವಿಡಿಯೋಸ್ ಮಾಡವ, ಆಮೇಲೆ ಅಪ್ಲೋಡ್ ಮಾಡೋಣ.
ಮಾಡ್ತಾ ಮಾಡ್ತಾ.
ನಂತ್ರ ಚಾರ್ಜ್ ಇಲ್ಲ, ಆಗೋಷ್ಟು ಓಡೋಷ್ಟು ಓಡ್ಲಿ ಅಂತ ಹಾಕಿದೀನಿ ನಾನು.
ಆದಾಯ 1 ರೂಪಾಯಿ 5-6 ರೂಪಾಯಿ ಬರುತ್ತೆ.
ಏಯ್ ಬೈಲಿ ವಿರಾಜು, ನನ್ ಕೈ ಹಿಡ್ಕೋ, ಬಟ್ಟೆ ಹಿಡ್ಕೋ. ಆ ಕಡೆಯಿಂದ ಉರುವಂಗ್ ಮಾಡ್ತಾನೆ.
ಬರ
25, 27 ಇವತ್ತಿಗೆ ಸಕ್ಕರೆ ಕಾರ್ಖಾನೆಗಳಿವೆ. ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿರುವ ಬೆಳಗಾವಿಯಲ್ಲಿ 27 ಸಕ್ಕರೆ ಕಾರ್ಖಾನೆ, ಬಾಗಲಕೋಟೆಯಲ್ಲಿ ಎರಡನೇ ಸ್ಥಾನ 14 ಸಕ್ಕರೆ ಕಾರ್ಖಾನೆ, ಬಿಜಾಪುರದಲ್ಲಿ ಮೂರನೇ ಸ್ಥಾನ,
ಇಲ್ಲ ಮಗ, ಮೈ ಕೈ ಹಿಡ್ಕೋ. ಆಟ ಸಮಯ ನೋಡ್ಕೊಳಪ್ಪ ಇರೋದು ನೀವು. ಆಟ ಸಮಯ ಕಂಡೆ ಚಿಕ್ಕ
ಬೀದರ್ದಲ್ಲಿ 6 ಸಕ್ಕರೆ ಕಾರ್ಖಾನೆ, ಏಳನೇ ಸ್ಥಾನದಲ್ಲಿ ಮಂಡ್ಯದಲ್ಲಿ.
ಎಷ್ಟು ತಗೊಡ್ತೀವಿ ನಡಿವ. ಇನ್ನು ಅಲ್ಲಿ ಗಿಂಟು ನಡಿ, ತಲೆ ಕೆಡ್ಸ್ಕೊಳ ಉದ್ದಕ್ಕದ ಈಗ ಎಲ್ಲಾರು ತಿರ್ಗಾಡ್ಬೋದು. ಹ್ಮ್.
ಇವತ್ತು 5 ನಡೀತಾ ಇದ್ದಾವೆ, ಇನ್ನೂ ಒಂದು 7 ಪ್ರಾರಂಭದ ಹಂತದಲ್ಲಿ. ಇಷ್ಟೊಂದು ಪ್ರಮಾಣದಲ್ಲಿ 45,850.
ಏ, ಮನೇಲೇ ಇಲ್ವೇ?
ಬಾಲಿದು
ಅಣ್ಣ 200 ರೂಪಾಯಿ ವಾಲಿಬಾಲ್.
ಕಮ್ಮಿ ಇಲ್ವೇನೋ?
ಎಷ್ಟಂತ?
200 ರೂಪಾಯಿ ಅಂತೆ.
ಓ ಹಲೋ, ಮನೇಲಿ ಇಲ್ವಾ? 50 ರೂಪಾಯಿ ಬಾಲು.
ಇದೆಲ್ಲ ಅದು ಅಲ್ಲಿ ಲೋಕಲ್ ಅಲ್ಲ,
ಗೋ ಏನೋ ಬ್ರ್ಯಾಂಡೆಡೇ?
ಗಟ್ಟಿಗಿರೋ ಬಾಲು ಕಣಲೆ.
11, 12%
200 ರೂಪಾಯಿ ಹೇಳ್ತಾನೆ, 150 ನೂರ.
ಬಾ ಸುಮ್ನೆ.
ನೀವು 100 ಕೆಜಿ ಸಕ್ಕರೆಯನ್ನ ಕಬ್ಬನ್ನು ನುರಿದಾಗ ನಮಗೆ 11ರಿಂದ 12 ಕೆಜಿ ಆದ್ರೆ ಇಲ್ಲಿ ನಮ್ದು 7, 7.5 ಕೆಜಿ ಬರುತ್ತೆ.
ನೀನು ನೋಡಿ ಕಡಿಬೇಕು ಅಷ್ಟೇ, ಜಾಸ್ತಿ ಮಾತಾಡ್ಬಾರ್ದು ನೀನು.
ಇಳುವರಿನೂ ಕೂಡ ಅಷ್ಟೇ. ನಮ್ಮ ಭಾಗದಲ್ಲಿ 100 ಟನ್ ಶುಗರ್ ಕೇನ್ ಕ್ಲಬ್ ಮಾಡಿದ್ದಾರೆ ಉತ್ತರ ಕರ್ನಾಟಕದಲ್ಲಿ. ಹಾಲಪ್ಪನವರಂತ ಬೋರ್ಡ್ ಮೆಂಬರ್ ಇದೆ, ಅವರ ಒಂದು ನೇತೃತ್ವದಲ್ಲಿ ಒಂದು ತಂಡ ಇದೆ.
ನೋಡಪ್ಪ, ಇದು ರಾಗಿದಂತೆ ಎಲ್ಲ.
ಅವ್ರ ಜೊತೆಯಲ್ಲಿ ಮಾತಾಡಿದ್ದೇನೆ. ಈ ಜನವರಿ ಕೊನೆಯ
ಏನೋ
ಹಾ.
ವಾರದಲ್ಲಿ ಇಲ್ಲೆಲ್ಲ ಅವರು ಬಹಳ ಬ್ಯುಸಿ ಇದ್ದಾರೆ, ಕ್ರಷಿಂಗ್ ನಡೀತಾ ಇದೆ.
ರಾಗಿದಂತೆ ನೋಡು. ರಾಗಿದು ರಾಗಿದು.
ಬಾ, ಯಾಕೆ ಬಲ್ಲ
ಈ ವರ್ಷ ಕ್ರಷಿಂಗದ ವೈಭವ ಏನಂದ್ರೆ, ನಾವು ಉತ್ತರ ಕರ್ನಾಟಕದಲ್ಲಿ
ಇಕ್ಕೊಂದು
ಏನ?
ಮ್ಯಾಕ್ಸಿಮಮ್ ಈ ಶುಗರ್ ಕೇನ್ ಹಾರ್ವೆಸ್ಟ್ ಯಂತ್ರೋಪಕರಣಗಳಿಂದ ಮಾಡೋದು.
ಅವನು
ನಾನು ಇವತ್ತು ನಮ್ಮ JC ಅವರಿಗೆ, ಅಶೋಕ್ ಅವರಿಗೆ ಇಲಾಖೆ ಪರವಾಗಿ, ನಮ್ಮ ಮಂತ್ರಿಗಳ ಪರವಾಗಿ ಅವರಿಗೆ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ. ಈ ಭಾಗದಲ್ಲಿ ಪ್ರಥಮ ಬಾರಿಗೆ ಮದ್ದೂರು ತಾಲೂಕಿನಲ್ಲಿ ವೇದಿಕೆಯ ಮೇಲಿರ್ತಕ್ಕಂಥ ಶಂಕರ್ ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಒಂದು ಈ ಕಬ್ಬನ್ನ ಕಟಾವು ಮಾಡುವ ಈ ಯಂತ್ರವನ್ನ ತೆಗೆದುಕೊಂಡಿದ್ದಾರೆ. ನಿಜವಿನಿ ಸೀಡ್ಸ್ DCM ಕೂಡ ಬಂದಿದ್ದಾರೆ ಇಲ್ಲಿ. ಅವರು ಕೂಡ ಆ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ನಮ್ಮ ಕುಲಪತಿಗಳು ಬಹಳ ಚೆನ್ನಾಗಿ ಹೇಳಿದ್ರು. ಎರಡು ವಿಧಾನಗಳು ನಿಮ್ಮ ಕಬ್ಬು ಬೆಳೆಗಾರರಲ್ಲಿ ಇಲ್ಲ. ಏನು, ಇವತ್ತು ಬೆಳಗಾವಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಣೆಕಟ್ಟು ಪ್ರದೇಶದ ಅಡಿಯಲ್ಲಿ ಕಬ್ಬು ಬೆಳೆದರೂ ಕೂಡ ಅಚ್ಚುಕಟ್ಟು ಪ್ರದೇಶದಲ್ಲಿ ಕಮಾಂಡ್ ಏರಿಯಾದಲ್ಲಿ 25% ರಿಂದ 30% ಕ್ಷೇತ್ರ ಕಬ್ಬನ್ನ ಮೈಕ್ರೋ ಇರಿಗೇಷನ್, ತುಂತುರು ನೀರಾವರಿ, ಹನಿ ನೀರಾವರಿ ಪದ್ಧತಿಯಲ್ಲಿ ಬೆಳೀತಾರೆ.
ಇಟ್ಕೊ ಅವನು.
ಆದರೆ ಮಂಡ್ಯದಲ್ಲಿ 45,000 ಹೆಕ್ಟರ್ನಲ್ಲಿ ಕೇವಲ 5,000 ರಿಂದ 6,000 hectare, not even 5% of sugar cane.
ಹೋಯ್ತಾ ಕಾರ್ ಬತ್ತಾದ ಅಲ್ಲಿ.
ಯಾಕೆ? ಈಗ ನೀರನ್ನು ಯಥೇಚ್ಛವಾಗಿ ಕೊಟ್ಟಾಗ ನಿಮಗೆ ಹೆಚ್ಚು ನೀರನ್ನು ಹಾಕಿದಾಗ ಡ್ಯೂರೇಷನ್ ಹೆಚ್ಚಾಗುತ್ತೆ, ಇಳುವರಿ
ಎಲ್ಲ ಸುಮ್ಮನೆ ಜಗಳ.
ಅಲ್ಲೆಲ್ಲೈತ್ ರೋಡು ಹೋಗಕ್ಕೆ.
ಕಡಿಮೆ ಆಗುತ್ತೆ, ರಿಕವರಿ ಕಡಿಮೆ ಆಗುತ್ತೆ. ಹೀಗೆ ಅನೇಕ ಸಮಸ್ಯೆಗಳಿವೆ. ಒಂದು, ಹೆಚ್ಚಿನ ಕ್ಷೇತ್ರವನ್ನ ಹನಿ ನೀರಾವರಿ ಪದ್ಧತಿಯಲ್ಲಿ ಕಮಾಂಡ್ ಏರಿಯಾದಲ್ಲಿ ಕೂಡ ಅಳವಡಿಸುವುದು ಈ ಭಾಗದ ರೈತರ ಕಬ್ಬಿಗೆ ಮಾಡ್ತಕ್ಕಂಥ ಪ್ರಥಮವಾದಂತಹ.
ಇದ್ಯಾವ್ದೋ ಇದು ಯಾವ್ದೋ ಮಾರ್ಗದಲ್ಲಿ ತಗೊಂಬಂದೆ.
ಹಾ,
ನೀರ್ ನೋಡೆ ಹೆಂಗೈತೆ.
ಸೋಲಾರ್ ತಕಬಾ, ಸೋಲಾರ್ ಪಂಪ್ ಸೆಟ್ ನೋಡಿದ.
ಹಾ ಬಾ
ಬಂದು ನೋಡೋಣ, ಅದಕ್ಕೆ ಮೇವು ನೋಡ್ಕೊಡ.
ಇಲ್ಲಿ ಹೋಗಣ್ವಾ?
ಹೋಗು.
ಗುಂಡ ನಡ್ಕಬಾ ನೀನು. ಡಬ್ಬಿ ಹಿಡ್ಕೊಳ್ರಿ.
ಅಲ್ಲ, ಅದು ಮೇವು ನೋಡ್ಕೊಬರ್ನ, ಅದೇನೋ ಮೇವು ನೋಡ್ಕೊಂಡು
ಹಿಡ್ಕೊಳ್ರಿ ಹಂಗೆ ಹಿಡ್ಕೊ, ಹಂಗೆ ಮೊಬೈಲ್ ಆಫ್ ಮಾಡ್ತೀನಿ.
ಬರ್ಬೇಕಪ್ಪ.
ಇದೇನು ಆಫ್ ಆಗಲ್ವಲ್ಲ ಇದು ಸಡನ್ನಾಗಿ. ಏ ಎತ್ತಲೆ ಕೋಪನ ಗೋರ್ಸ್ಬಿಡ್ತೀನಿ ಅಲ್ಲಿ. ಆಫ್ ಆಯ್ತಲ್ಲ ಅಂತ ನಾನಂದ್ರೆ ತರ್ಲೆ ಕೆಲಸ. ಏ ಈ ಜುಟ್ಟು ಮಗ ತರ್ಲೆ ಅಂತ ತರ್ಲೆ. ಚಿಕ್ಕ ಮಮ್ಮಿ ಮೊಕ್ಕೆ ಮರಿ ಕಿತ್ತಾಕ್ಬಿಡ್ತೀನಿ ಮಮ್ಮಿ. ಓಹೋ, ಒಣ ಪದಾರ್ಥದ ನೀರ್ ಜಾಸ್ತಿ ಇಲ್ಲ ಅಂದ್ರೂ ಕಡಿಮೆ ಖರ್ಚಲ್ಲಿ ಹೆಂಗ್ ಬೆಳ್ಕೊಳ್ಳೋದು ಅಂತ.
ಇದು ಸೇಮ್ ಇದು.
ಆಗಸ್.
ಎಲ್ಲ ಇದ್ರ ಸ್ವಲ್ಪ
ಹಾ,
ಅಷ್ಟೇ
ಯಾವ ಬೀಜನ ಹತ್ರ ಇದೆ ನೋಡು. ಒಂಥರ ಬಿಟ್ರಲ್ವೇ ದಡ್ಡ.
ಒಳಗಡೆ ಹಾಕವ್ರೆ.
ಅಲ್ಲಿ ಹಾಕವ್ರ ನೋಡು, ಸಿಗ್ದವ.
ಬಿಡೋದು ಯಾವ ಇದ್ರಲ್ಲ.
ಹಾ, ಏನ
ಒಂದ್ ಜಡೆ ಕಿತ್ಕೊಂಡು ಸಗದಾಕೊಂಡು ಕಿತ್ಕೋಬೇಕಲ್ಲ ಇದು ಗಿಡ ಕೇಳೋದು.
ಏನ? ಸುಮ್ ಕೂತ್ಕೊ. ಏನಿದು?
ಅಜೋಲ ಅಜೋಲ.
ಅದೇ ಏನು ಹಂಗಂದ್ರೆ ಅಜ್ವಾಲ ಅಂತ ಗೊತ್ತಾಯ್ತು.
ಕುರಿಗೆ ದನಗಳು ಹಾಕುವಂಥದ್ದು.
ಹಾ, ಅದೇ ಅಜ್ವಾಲ ಅಲ್ಲ ಅದು ಅಜೋಳ. ನೀನ್
ಅಜೋಲ. ಇದನ್ನ ಕಿತ್ಕೋಬೇಕಲ್ಲ, ಕೊಟ್ರೆ ಹೆಂಗ್ ಕಾಣಲ್ಲ ಇದಲ್ಲ.
ಲೇ ಗುದ್ಬಿಡ್ತೀನಿ ಅಲ್ಲೆಲ್ಲ. ಬೇರೆ ಮುಂದೆ ಹೋಗು, ಇನ್ನೆಲ್ಲ ಬಲ್ತಿರತ್ತ ಕೇಳಲಿಲ್ಲ. ಅಲ್ಲಿ ಹೋಗೋಣ ಮೆಣಸು ಕೀಳಕ್ಕೆ.
ಮಗ ಮಗ ಕೈ ಕುಯ್ಕೋತವೆ.
ನಾನು ಹಾಕಲ್ಲ, ಸುಮ್ಮನಿರೆ ನಾನು ಲೇ. ಅಲ್ಲದೆ ನೋಡು, ಒಂದ್ ಗೆಡ್ಡೆ ಕೊಳ್ತೋಗಿರೋದು. ಒಂದ್ ಗೆಡ್ಡೆ ಐತೆ ನೋಡು ಕೊಳ್ತೋಗಿರೋದು. ಅಲ್ಲಿ ಕೀಳಕ್ಕಾಗಲ್ಲ ಅದನ್ನ, ಕಾಲೆಲ್ಲ ಕೀಳ್ಬೇಕಾದ್ ನೀನು ಏನ್ ಕೀಳಕ್ಕಾಗಲ್ಲ. ಅಲ್ಲಿ ಒಂದೇ ಒಂದ್ ಮುರ್ದೋಗ ನೋಡ್ತೀನಿ.
ಕಿತ್ಕೋ.
ಮುರ್ದೆ ಆಲ್ರೆಡಿ ನೋಡೋದು. ಐದು ಒಂದೇ ಒಂದು ಕುಡ್ದಾಕ್ಬಿಡೋದೇನೋ ಕಣ.
ಮ್ಯಾಂಗಸ್ಪುರ ನಂಬ.
ಮಂಗಾಸ್ ಬೇರೆ ಬರ್ತಾನೆ. ಇದೇನದು? ಏ ತಿರ್ಗಾ ಇನ್ನೆಲ್ಲೋದಿ?
ಇಲ್ಲ ಕಣ. ಇದು ಇಲ್ಲಿ ಬಂದ್ರೆ
ಯಾವ ಸಂಧಿ ಒಳಗ್ ಕರ್ಕೊಂಡ್ ಹೋಯ್ತಾವನ. ಹ್ಮ್.
ಯಾವ್ದೋ ಪುಟ್ನ ಆಡ್ತಾರ ಹೋಗಿ ಚೆನ್ನಾಗಿಲ್ಲ.
ಅಯ್ಯೋ ಯಪ್ಪ, ಮುಗಿ ಸಿಗಿ ಬರ್ತದೆ.
ಜೋಳ ಎಲ್ಲ ಕೈ ಹಾಕ್ಬಿಡ್ತಾರೆ ನೋಡಿ, ಪರ್ದ ಬಿಟ್ರು ಕಣಿ. ಜನ ಹೋಗು ಚಿಕನ್ ಅವ್ರಿಗೆ.
ಒಣಗೋಗ ಬಿಟ್ಟವೇ.
ಏನು?
ಅಲ್ಲ, ಒಣಗೋಗಿದ್ರೆ ಬಿಟ್ಟಾರೇನೆ.
ಬಿಟ್ಟವ್ರೆ. ಹುಡುಗಿ ಕೇಳೊಂದು ಸಿಕ್ಕೋದೇನವ ಅಂತ
ಇಲ್ಲಿ. ಕೇಳು.
ಇಲ್ಲ, ಕಡ್ಡಿಯಲ್ಲಿ ಸಿಕ್ಕವ ಇವು.
ಇಲ್ಲ, ಸಿಗುತ್ತೆ. ಕೃಷಿ
ಅದೇ ಕೊಡ್ತಾರ, ಇಲ್ಲಿ ಕಿತ್ಕೊಳಂಗಿಲ್ವಾ?
ಇಲ್ಲ, ಕಿತ್ಕೊಳ್ಳಂಗಿಲ್ಲ.
ಚೆನ್ನಾಗಿ.
ಎಲ್ ಸಿಗುತ್ತೆ? ಇಲ್ಲ ಸಿಗುತ್ತೆ.
ಇಲ್ಲೇ ಒಳಗಡೆ ಗೋಡನ್ ಒಳಗಡೆ ಕೊಡ್ತಾರ.
ಗೋಡನಲ್ಲಿ ಅದೊಂಥರ ಕೇಳಿ ನೋಡಿ.
ಇದೊಂದು ಚೆನ್ನಾಗಿದೆ ಹುಲ್ಲಲ್ಲಿ. ಹುಲ್ಲಲ್ಲಿ ಇದೊಂದು ಚೆನ್ನಾಗಿದೆ.
ಅದು ಮುರ್ದಾಗದೆ ಬೇಕಾದ್ರೆ ಎತ್ಕೊಬರೋಗು.
ಹಾ, ಬೆಳೀತದೆ. ಹಾ, ಇದು ಇದಿಲ್ಲ, ಒಂಥರ ಚೆನ್ನಾಗಿದೆ. ಬೆಳೀತದೆ, ಬಳ್ಳಿ ಬಳ್ಳಿ ಚೆನ್ನಾಗಿದೆ.
ಕುಯ್ಯಕ್ ಹಿಂಸೆ.
ಹಾ.
ಅದು ಕಾಣಿಸ್ತದೆ, ಪೊದೆ ಕಾಣಿಸ್ದಂಗೆ ಕುಯ್ಯಕ್ ಹಿಂಸೆ.
ಕಟ್ಟಾಕ ಮುಸ್ಲಿಂ ಹೊಡಿಬೇಕು.
ಏನಾದ್ರೂ ಇದು ಒತ್ತಗಲ್ಲ ಅಷ್ಟೇ, ಅದ್ರ ಮೇಲೆ ಬೆಳೆಯಕ್ ಕಾಣೆ ಇದು.
ಏ, ತಲೆ ಹೋಯ್ತದೆ.
ಅಪ್ಪ, ನಿಲ್ಸ್ಬಿಟ್ಟು ಎತ್ಕೊಳ್ಳೋ, ನನ್ ಕೈ ಎತ್ಕೊಳಕ್ ಆಗಲ್ಲ ಅದನ್ನ.
ಅಲ್ಲಿ ನೋಡಿ, ಎತ್ಕೊತಾರೆ ಆಮೇಲೆ.
ಮನೇಲೆ ರತ್ನ ಬಿದ್ದೋಗೋದು ಮುಂದೆ ಎತ್ಕೊಂಡು. ನಾನು ಆಗ್ಲೇ ಹೇಳ್ದೆ ತಾನೆ ಎಲ್ಲ ನೋಡ. ಈರುಳ್ಳಿ.